ಅತಿ ಕಡಿಮೆ ಬೆಲೆಯಲ್ಲಿ Tata Indigo ಮಾರಾಟಕ್ಕೆ ಬಂದಿದೆ. ಹೌದು, ಇದು 2015ನೇ ಮಾಡೆಲ್ ಆಗಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಮಾರಾಟಕ್ಕಿದೆ. ಹೌದು, ನಮ್ಮ ವಿಡಿಯೋ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ Tata Indigo ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹ್ಞೂ ಸರ್, Tata Indigo ಸರ್, ಅದೇ 2015 ಮಾಡಲ್.
2015ನೇ ಮಾಡಲಾ?
ಹಾಂ ಸರ್.
ಎಷ್ಟನೇ ಓನರ್ ಗಾಡಿ ಸರ್?
ಸರ್, ಅದು ತರ್ಡ್ ಓನರ್ ಆಗಿದೆ. RC card ಕಳಿಸಿ ನೋಡಿ, ತರ್ಡ್.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ಸರ್, ಓನರ್ ಸರ್, ನನ್ನದೇ ಗಾಡಿ.
ನಿಮ್ಮದೇ ಗಾಡಿಯಾ?
ಹಾಂ.
RC ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಅದೇ ಸರ್, ನಮ್ಮ ಅಳಿಯನ ಹೆಸರು ಸರ್, ಅಳಿಯ, ನಮ್ಮ ಅಳಿಯರ ಹೆಸರಿಗಿದೆ, ನಾನೇ ಓಡಿಸ್ತಾ ಇದ್ದೀನಿ.
Okay sir.
ಅದು ನನ್ನ ಹೆಸರಿಗೆ ಇದು ಒಂದು ನಮ್ಮ ವಾಲ್ಮೀಕಿ ನಿಗಮದಲ್ಲಿ ಹಾಕಿದ್ದೆ, ಹೊಸ ಗಾಡಿ ಬರುತ್ತೆ ಅಂತ.
ಹಾಂ.
ಅದು ಬರ್ತಾ ಇದೆ ಸರ್ ಮುಂದಿನ ತಿಂಗಳು, ಅದಕ್ಕೆ ಕೊಡ್ತಾ ಇದ್ದೀನಿ.
ಓಕೆ ಸರ್, ಏನಾದ್ರು ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಸರ್, ಅದು ಫಸ್ಟ್ನೇ ಓನರ್ ಇದ್ದಾಗ ಲೋನ್ ಇತ್ತು ಸರ್, ಈಗೆಲ್ಲ ಮೂರನೇ ಓನರ್ ಆಗಿದೆಯಲ್ಲ, ಎಲ್ಲ ಕ್ಲಿಯರ್ ಆಗಿ.
ಹಾಂ, ಏನಾದ್ರು ಕೇಸ್ ಇತ್ತಾ ಸರ್, ಸಿಗ್ನಲ್ ಜಂಪ್ ಏನಾದ್ರು?
ಇಲ್ಲ ಸರ್, ಯಾವುದಿಲ್ಲ ಸರ್, ಯಾವುದಿಲ್ಲ.
ಏನಿಲ್ಲ. ಏನಾದ್ರು ಕಾರ್ ಮೇಲೆ ಸ್ಕ್ರ್ಯಾಚ್ ಡ್ಯಾಮೇಜ್ ಇತ್ತಾ ಸರ್?
ಇಲ್ಲ ಸರ್, ಸ್ಕ್ರಾಚು ಡ್ಯಾಮೇಜ್ ಯಾವಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹಾಂ ಸರ್.
Sir, location?
Sir, ಇಲ್ಲಿ ಅಣಜಿ ಅಂತ ಬರುತ್ತೆ ಸರ್, ಇಲ್ಲಿ ಜಗಳೂರು ರೋಡಲ್ಲಿ ಅಣಜಿ.
Okay sir.
ದಾವಣಗೆರೆಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಸರ್, ಟೈಯರ್ ಹೇಗಿದೆ ಸರ್ ಕಾರಿಂದು?
ಸರ್, ಟೈರು 4 5 ಟೈರು 80% ಇದಾವೆ sir.
Okay sir, engine?
Engine good condition ಇದೆ ಸರ್.
ಗುಡ್ ಕಂಡೀಷನ್ ಇದೆ.
ಹಾಂ
ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಸರ್, ನಾನು CC ಎತ್ಕೊಡ್ತೀನಿ, ಟ್ರಾನ್ಸ್ಫರ್ ಅವ್ರು ಮಾಡ್ಸ್ಕೊಂಬೇಕು ಸರ್. ಅವ್ರ RTOದಲ್ಲಿ ಯಾರು ತೊಗೊಂತಾರೋ ಅವರು ಟ್ರಾನ್ಸ್ಫರ್ ಮಾಡ್ಸ್ಕೊಬೇಕು.
ಹಾಂ.
ನಾನು CC ಒಂದು ಎತ್ಕೊಡ್ತೀನಿ ಅವ್ರ ಹೆಸರಿಗೆ.
Okay sir.
Okay
sir, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಾ?
ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿರಾ ಸರ್?
ಸರ್, ಕೇಳ್ತಾ ಇಲ್ಲ ಸರ್ ವಾಯ್ಸು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿರಾ?
ಹಾಂ ಸರ್, ಎಕ್ಸ್ಟ್ರಾ ಹಿಂದ್ಗಡೆ ಸ್ಮೈಲರು ಸ್ವಲ್ಪ ಹಾಕ್ತೀನಿ ಸರ್ ಅಷ್ಟೇ.
ಹಾಂ.
ಅದು ಬಿಟ್ಟರೆ ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದೀನಿ ಮೊನ್ನೆ ಹೊಸವು.
ಹಾಂ ಹಾಂ.
ಆಮೇಲೆ ಚಸ್ಸಿ ಹೋಗಿ ಸರ್, ಚಸ್ಸಿ ಹಾಕ್ಸಿದ್ದೀನಿ, ಹೊಸ ಚಸ್ಸಿ.
Okay sir.
ಆಮೇಲೆ floor mat, seat cover, battery ಎಲ್ಲ ಹೊಸ ಹಾಕ್ತೀನಿ sir.
Okay sir. Sir, amount ಎಷ್ಟು ಹೇಳ್ತಾ ಇದ್ದೀರಾ ಕಾರಿಗೆ?
ಸರ್, ಅದು 1.70 ಹೇಳ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ ಸರ?
ಹಾಂ ಸರ್, ಮೊನ್ನೆ 50,000 ಖರ್ಚು ಮಾಡಿ ಸರ್ ಅದಕ್ಕೆ, ಚಸ್ಸಿ ಇವೆಲ್ಲ ಸೇರಿ, floor mat, seat cover, tyre ಇವೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು 40,000ರಿಂದ 50,000 ಖರ್ಚು ಮಾಡಿದ್ದೀನಿ.
Okay.
ಒಂದು 10,000 ಬಿಟ್ಕೊಡ್ತೀನಿ ಸರ್, ಒಂದು 5-10 ಸಾವಿರ.
ಹಾಂ, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡ್ತೀರಾ?
ಹಾಂ ಸರ್, ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್, ಒಂದು 5,000ರಿಂದ 10,000.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ.
ನೋಡಲಿ, ಗಾಡಿ ಇಷ್ಟ ಆಗಲಿ ಅವ್ರಿಗೆ. ಹ್ಞೂ. Okay sir.
Okay sir, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ.
Okay sir, okay sir, thank you.
Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕ್ಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.